ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಫ್ರೆಂಡ್, EKkA ಚಿತ್ರ yuva RajKumar ನಟನೆಯಾದಂತಹ EKkA ಚಿತ್ರ ನಿಮ್ಗೆ ಗೊತ್ತೇ ಇದೆ ಫ್ರೆಂಡ್. ಮೊದಲನೇ ಹಾಡು ಎಷ್ಟು ಸಕ್ಸಸ್ ಆಯಿತು ಅಂತ. ಈಗ ಎರಡನೇ ಹಾಡು ಬಿಡುಗಡೆ ಮಾಡಿದ್ದಾರೆ EKkA ಚಿತ್ರ. ಲೋಹಿತ್ ಪಡಿಕೆ ನಿರ್ದೇಶನದಾದಂತಹ EKkA ಚಿತ್ರ ಫ್ರೆಂಡ್, ಇದು ಎರಡನೇ ಚಿತ್ರ yuva RajKumar ಅವರ. ಫಸ್ಟ್ನೇ ಚಿತ್ರ ಎಷ್ಟು ಅದ್ಧೂರಿಯಾಗಿತ್ತು ಮತ್ತು ಎಷ್ಟು ಹಿಟ್ಟಾಯಿತು yuva RajKumar ಚಿತ್ರ ಮೊದಲಿಗೆ ಅಂತ ನಿಮ್ಗೆ ಗೊತ್ತೇ ಇದೆ. ಹುಡುಕಾಡೋರು ಸಾಕಷ್ಟು ಹುಡ್ಕೊಬಿಟ್ರು. ಯಾಕೆಂದರೆ ಮೊದಲನೇ ಚಿತ್ರ yuva RajKumar ಆ್ಯಕ್ಟಿಂಗ್ ನೋಡೇ ಸಾಕಷ್ಟು ಜನ ಹುಡ್ಕೊಳ್ಳೋರು ಬೇಕಾದಷ್ಟು ಜನ ಇದ್ದರು. ಈಗ ಸದ್ಯಕ್ಕೆ ಎರಡನೇ ಚಿತ್ರದ ಫಸ್ಟ್ನೇ ಹಾಡಂತೂ ಅದ್ಧೂರಿತನ ಆಯಿತು. ಮೊನ್ನೆ ರೀಸೆಂಟಾಗಿ ಟೀಸರ್ ಬಿಟ್ಟರು, ಅದ್ಧೂರಿ ಆಯಿತು. ಈಗ ಅದೇ ಥರ ಈ ಎರಡನೇ ಹಾಡು ಬಿಡುಗಡೆ ಮಾಡಿದ್ದಾರೆ ಫ್ರೆಂಡ್. ಇದಂತೂ ಕೇಳೋಕ್ಕೆ ಒಂದು ಕಿವಿ ಇಂಪು ಅಂತಲೇ ಹೇಳ್ಬೋದು. ಅಷ್ಟು ಅದ್ಭುತವಾಗಿ Kannada ಲಿರಿಕ್ಸಲ್ಲಿ ಬಂದಿರೋಂಥ ಹಾಡು ಬ್ಯಾಂಗ್ ಬ್ಯಾಂಗಲ್ ಅಂತ ಫ್ರೆಂಡ್. ನಿಜವಾಗ್ಲೂ ಇದು ಹಾಡು ಕೇಳ್ತಾ ಇದ್ರೆ ಒಂದು ಮ್ಯೂಸಿಕ್ಕು ಆಗಲಿ ಡಿಫ್ರೆಂಟಾಗೇ ಇದೆ ಮತ್ತು ಹಾಡನ್ನು ಸಹ ಇಲ್ಲಿ ಡಿಫ್ರೆಂಟಾಗಿ ಹಾಡಿದ್ದಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್, ಇದು ಏನು EKkA ಚಿತ್ರದ ಹಾಡು ನಿಜವಾಗ್ಲೂ ಈ ಥಿಯೇಟ್ರುಗಳಲ್ಲಿ ನಾವು ಈ ಹಾಡು ಕೇಳಿದ್ರೆ ಸೀಟ್ ಕಿತ್ತೋಗೋದಂತೂ ಗ್ಯಾರಂಟಿ. ಯಾಕೆಂದರೆ ಅಭಿಮಾನಿಗಳು ಆ ಸೀಟಲ್ಲಿ ಕುತ್ಕೊಳ್ಳಾರ್ದೇ ಅದ್ರ ಮೇಲೆ ಡ್ಯಾನ್ಸ್ ಆಡಿದ್ರೆ ಆಡ್ಬೋದು. ಅಷ್ಟು ಚೆನ್ನಾಗಿರುವಂತಹ ಹಾಡು EKkA ಚಿತ್ರದ ಅಂತಲೇ ಹೇಳ್ಬೋದು. ಬ್ಯಾಂಗಲ್ ಬಂಗಾರಿ ಬಂಗಾರಿ ಅಂತ ಏನು ರಿಚ್ ಸಾಂಗ್ ಇದೆಯೋ ನಿಜ ತುಂಬ ಚೆನ್ನಾಗಿದೆ. ಅದರಲ್ಲಿ ಡ್ಯಾನ್ಸ್ ನೋಡಿ ಡಿಫ್ರೆಂಟಾಗಿ ಹಿಂಗೆ ಅನ್ನೋದು ಎಷ್ಟು ಚೆನ್ನಾಗಿದೆ ಅನ್ನೋದು. ಸ್ಟಾರ್ಟಿಂಗ್ ಹಾಡೇ ಇರ್ಬೋದು, ಕಂಗ್ರ್ಯಾಚುಲೇಷನ್ ಜಾನು, ಅದು ತುಂಬ ಚೆನ್ನಾಗಿದೆ. ಈ ರಾಜಂಗೆ ನೀನೇ ಕ್ಯೂನು, ನಿಜವಾಗ್ಲೂ ಇದು ಹಾಡು ಮಾತ್ರ ಸೂಪರ್ ಐತೆ. ಒಳ್ಳೆ ಎಂಜಾಯ್ ಸಾಂಗ್ ಇದೆ ಅಂತ ಅಂದರೆ ಮ್ಯೂಸಿಕ್ಕು ಚರಣ್ ರಾಜು ಒಳ್ಳೆ ಸೂಪರಾಗಿ ಕೊಟ್ಟಿದ್ದಾರೆ. ಡ್ಯಾನ್ಸ್ ಸೈಲೆಂಟಾಗಿ ಮ್ಯೂಸಿಕ್, ಸೈಲೆಂಟಾಗಿ ಡ್ಯಾನ್ಸು ಸಹ ಇದೆ. ಹಾಡು ಹೇಳಿರೋದು ಮಾತ್ರ ಸೂಪರಾಗಿ ಹಾಡಿದ್ದಾರೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಈಗ ಯುವ ಚಿತ್ರದ ಎರಡನೇ ಹಾಡು ತುಂಬ ಅದ್ಧೂರಿಯಾಗಿ ಬಂದಿದೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ.